ನಮಸ್ಕಾರ ಆತ್ಮೀಯ ರೈತ ಬಾಂಧವರೇ ಹಾಗೂ S F P O farmer ಚಾನಲ್ನ ಎಲ್ಲ ವೀಕ್ಷಕರಿಗೆ ನಮಸ್ಕಾರಗಳನ್ನು ಹೇಳ್ತಾ ಇವತ್ತಿನ ಒಂದು ಸಂಚಿಕೆಯನ್ನು ಪ್ರಾರಂಭ ಮಾಡೋಣ. ಇಲ್ಲಿ ಒಬ್ಬ ವ್ಯಕ್ತಿ ನೀರಿಲ್ಲ, ಜಮೀನಿಲ್ಲ, ಮನೆ ಇಲ್ಲ, ಆದ್ರೂ ಸಹ ಒಂದು ಕೃಷಿಯನ್ನ ಮಾಡ್ತಾ ತಿಂಗಳಿಗೆ ನಲವತ್ತೈದರಿಂದ ಐವತ್ತು ಸಾವಿರ ರೂಪಾಯಿಗಳನ್ನ ಸಂಪಾದನೆ ಮಾಡ್ತಾ ಇದ್ದಾನೆ. ಅದು ಯಾವ ರೀತಿ ಮಾಡ್ತಾ ಇದ್ದಾನೆ, ಹೇಗೆ ಮಾಡ್ತಾ ಇದ್ದಾನೆ, ಆ ರೈತರು ಯಾರು ಅಂತೇಳಿ ನಾನಿವತ್ತು ಈ ಸಂಚಿಕೆಯಲ್ಲಿ ನಿಮಗೆ ಪರಿಚಯ ಮಾಡಿಸ್ಕೊಡ್ತೀನಿ. ಅವರ ಒಂದು ಸವಿಸ್ತರವಾದಂಥ ಈ ಜೀವನ ಶೈಲಿಯನ್ನ ನಾವು ಪರಿಚಯ ಮಾಡ್ಕೊಳ್ಳೋಣ. ದಯವಿಟ್ಟು ಬನ್ನಿ. ಅಣ್ಣ ನಮಸ್ಕಾರ.
ನಮಸ್ಕಾರ ಸರ್.
ಅಣ್ಣ ನಿಮ್ಮ ಹೆಸರು?
ಸಂಜೀವಪ್ಪ ಅಂತ.
ಅಣ್ಣ ಯಾವ ಊರು ನಿಮ್ಮದು ಮೂಲ?
ನಮ್ಮದು ಗೌರಿಬಿದನೂರು ಹತ್ರ ಚಿಕ್ಕದಾಳವಾಟ ಅಂತ.
ಅಣ್ಣ ಅಲ್ಲಿಂದ ಈ ಎಲಿಯೂರಿಗೆ ಬಂದು ಎಷ್ಟು ವರ್ಷ ಆಯ್ತಣ್ಣ?
ಹೆಚ್ಚು ಕಮ್ಮಿ ಒಂದು ಮೂವತ್ತರಿಂದ ನಲ್ವತ್ತು ವರ್ಷ ಆಯಿತು.
ಇಲ್ಲಿಗೆ ಬಂದಿದ್ದ ಉದ್ದೇಶ?
ಉದ್ದೇಶ ಅಂದರೆ ಕೆಲಸ ಮಾಡೋಕೆ. ಸಂಬಳ ಇದ್ರಿ ಫಸ್ಟು ಏಳು ಸಾವಿರ ವರ್ಷಕ್ಕೆ,
ವರ್ಷಕ್ಕೆ ಏಳು ಸಾವಿರ.
ವರ್ಷಕ್ಕೆ ಏಳು ಸಾವಿರ.
ಹಾಂ.
ಆಮೇಲೆ ಒಂದು ಕೆಲಸ ಎಲ್ಲ ಕಲ್ತ್ಕೊಂಡ್ಮೇಲೆ ಇಪ್ಪತ್ತು ಮೊಟ್ಟೆ ಬಾಗ್ ಕೊಡೋಕೆ ಹಿಡಿದ್ರು.
ಹಾಂ.
ಇಪ್ಪತ್ತು ಮೊಟ್ಟೆ ಭಾಗ ಅವ್ರ ಮನೆಗೆ ಏನು ಕೆಲಸ ಇದ್ದರೂ ಮಾಡ್ಯಾರೆ, ತೋಟ ಕೆಲಸದಿಂದ ಎಲ್ಲ ಕಡೆ.
ಹ್ಞೂ ಹ್ಞೂ
ಆಮೇಲೆ ಹಂಗೆ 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 ಇಂಪ್ರೂವ್ಮೆಂಟ್ ಆದ್ವಿ.
ಆಯ್ತಣ್ಣ. ಈಗ ಬಂದಾದಮೇಲೆ ನೀವು ಮದುವೆ ಆಯಿತಾ?
ಮದುವೆ ಇಲ್ಲೇ ಆಯಿತು.
ಹಾಂ.
ಮದುವೆ ಮಾಡ್ಕೊಂಡ್ರಿ.
ಹ್ಞೂ.
ಮದುವೆ ಮಾಡ್ಕೊಂಡು ಆಮೇಲೆ ಜಮೀನು ರೋಸ್ ತಕೊಂಡೆ, ಹುಳ ಮೇಯ್ಸ್ಕೊಂಡೆ.
ಅಂದರೆ ನೀವು ಇಲ್ಲಿ ಹುಳ ಮೇಯಿಸೋದಕ್ಕೆ ಅಂತಲೇ ಬಂದಿದ್ದಾ?
ಹಾಂ, ಹುಳ ಮೇಯ್ಸ ಅಂತಲೇ ಬಂದಿದ್ದು.
ಹುಳ ಭಾಗಕ್ಕೆ ಮೇಯಿಸ್ತಾ ಇದ್ರಿ, ಆಮೇಲೆ ನಿಮ್ಗೊಂದು ಐಡಿಯಾ ಸಿಕ್ತು, ಹುಳ ಮೇಯಿಸೋದ್ರಲ್ಲಿ ದುಡ್ಡಿದೆ ಅಂತ ಐಡಿಯಾ ಸಿಕ್ತು.
ಹಾಂ, ಬಾಗ್ಕ ಐಡಿಯಾ ಸಿಕ್ತು. ಹಾಂ ಹಾಂ ಸಿಕ್ತು.
ಆಮೇಲೆ ನೀವೇ ಭಾಗದಿಂದ ಸ್ವಂತ ಮೇಯಿಸೋದಕ್ಕೆ ಹಿಡಿದ್ರಿ.
ಸ್ವ ಸ್ವಂತ ಜಮೀನು ತಕೊಂಡೆ.
ಹಾಂ ಹಾಂ
ಈ ಹುಳು ಕಾಸು ಇವಾಗ ಇಪ್ಪತ್ತು ಮಟ್ಟಿಗೆ ಬಾಗ್ತಾ ಇದ್ರಲ್ಲ, ಅದ್ರಾಗೆ ಕಾಸು ಉಳಿಸ್ಕೊಂಡು ಒಂದು ಬ್ಯಾಚ್ಗೆ ಒಂದೂವರೆ ಎರಡು ಸಾವಿರ ಸಿಕ್ಕೋದು.
ಹಾಂ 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 ಹಾಂ
ಹಂಗೆ ಉಳಿಸ್ಕೊಂಡು ಜಮೀನು ತಗೊಂಡ್ರಿ.
ಹಾಂ ಸರಿ.
ಎರಡು ಕಾಲು ಕುಂಟೆ. ಅವಕ್ಕ ಒಂಬತ್ತು ಕಾಲು ಸಾವಿರ ರೂಪಾಯಿ ಒಂದು ಕುಂಟೆ ಅವಕ್ಕೆ.
ಹ್ಞೂ ಹ್ಞೂ ಯಾವ ಎಷ್ಟನೇ ವರ್ಷದಾಗ?
ಲೆಕ್ಕಕ್ಕೆ ಅದಕ್ಕೆ ನನಗೆ ಇವಾಗ ಐವತ್ತು ವರ್ಷ.
ಹ್ಞೂ.
ಅದಕ್ಕೆ ನಾವು ಹುಡುಗರ್ಕ ಒಂದು ವರ್ಷ ವರ್ಷ ಮಕ್ಕಳು ನಮ್ಮ ಹುಡುಗರು.
ಈಗ ನಿಮ್ಮ ಮಕ್ಳಿಗೆ ಎಷ್ಟು ವರ್ಷ?
ಇವಾಗ ಈ ದೊಡ್ಡವನ್ಕ ಇಪ್ಪತ್ತೈದು, ಮಗಳ್ಗೆ ಇಪ್ಪತ್ನಾಲ್ಕು ವರ್ಷ.
ಹಾಂ, ಅಂದರೆ ಇಪ್ಪತ್ತ ನಾಲ್ಕು ವರ್ಷದ ಹಿಂದೆ ಇಷ್ಟು ಕೆಲಸ ಆಯಿತು ನಿಮ್ಮದು.
ಹಾಂ, ಹಿಂದೆ. ಹ್ಞೂ.
ಆಮೇಲೆ ಇಲ್ಲಿ ಬಂದಾದಮೇಲೆ ಈಗ ಜಮೀನೇನು ಇರೋಲ್ಲ ನಿಮ್ಗೆ ಫಸ್ಟು?
ಜಮೀನು ಏನಿರೋಲ್ಲ, ಸಂಬಳ ಇದ್ದಿದ್ದು.
ಹಾಂ, ಸಂಬಳಕ್ಕಿದ್ದು ಅಲ್ಲಿ ಆ ಸಂಬಳ ಆದಮೇಲೆ ನೀನು ಜಮೀನು ತಗೊಂಡಿದ್ದ?
ಆ ಸಂಬಳ ಆದಮೇಲೆ ಜಮೀನು ತಗೊಂಡಿದ್ದು.
ಹಾಂ,
ಈ ಇವಾಗ ಇಪ್ಪತ್ತೈದು ಮಟ್ಟಿಗೆ ಇಪ್ಪತ್ತು ಮಟ್ಟಿಗೆ ಬಾಕ್ತಿದ್ನಲ್ಲ, ಆ ಕಾಸು ಹಂಗೆ ವೇಸ್ಟ್ ಮಾಡಿದಿರ ಮಾಡ್ಕೊಂಡು ಸ್ವಂತ ಮಾಡಿದ್ರೆ ಚೆನ್ನಾಗಿರ್ತದ ಅಂತ ಜಮೀನು ತಗೊಂಡು ಸೈಟು.
ಸರಿ. ಹಾಂ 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 ಸೈಟ್ ತಗೊಂಡು ಈಗ ಸೈಟಲ್ಲಿ ಮನೆ ಕಟ್ಟಿದ್ರಿ.
ಆ ಸೈಟಲ್ಲಿ ಮನೆ ಕಟ್ಟಿ ಅವತ್ತಿನಿಂದ ಉಳುವೆ, ಬೇರೆ ಬೇ ಏನಿಲ್ಲ.
ಅಣ್ಣ ಈಗ ಹುಳು ಬೆಳೆ ತಿಂಗಳಿಗೆ ಎಷ್ಟು ಬೆಳೆ ಮೇಯಿಸ್ಬೋದು?
ಇವಾಗ ಅದಕ್ಕೆ ತಿಂಗಳು ಲೆಕ್ಕ ಹುಳು ಶಾಖಿ ತಂದು ನಾವು ಮೇಯಿಸ್ಬೇಕಾದ್ರೆ ಇದೆಲ್ಲ ಇಪ್ಪತ್ನಾಲ್ಕು ಇಪ್ಪತ್ತೈದು ದಿನಕ್ಕೆ ಹುಳು ಮಾಗತ್ತದು.
ಹಾಂ,
ಎರಡು ಜ ಹ್ಞೂ ಹಾಂ ಹಾಂ ಮಾಗ
ಇಪ್ಪತ್ತೈದರಿಂದ ಇಪ್ಪತ್ತಾರು ದಿನಕ್ಕೆ ಹುಳು ಮಾಗೋತದೆ. ದುಡ್ಡು ಎಷ್ಟು ದಿನಕ್ಕೆ ಬರುತ್ತೆ?
ಹಾಂ ದುಡ್ಡು ಹಂಗೆ ಮೂರು ದಿನ, ಮೂರು ನಾಲ್ಕು ದಿನ ಹಂಗೆ ಬಂದ್ಬಿಡ್ತದೆ.
ದುಡ್ಡು ದುಡ್ಡು ಎಷ್ಟು ದಿನಕ್ಕೆ ಬರ್ತದೆ? ಹಾಂ ಅಣ್ಣ, ನೀವು ಹುಳ ಎಷ್ಟು ತೊಗೊತೀರಿ ಮೊಟ್ಟೆ?
ನಾವು ಎಪ್ಪತ್ತೈದು ತಗೊಂತೀವಿ.
ಎಪ್ಪತ್ತೈದು ಮೊಟ್ಟೆ ತಗೊಂತೀರಿ.
ಹಾಂ, ಅದು ಸೊಪ್ಪು ಸಿಕ್ಕ ಮಟ್ಟಿದ್ರೆ.
ಹಾಂ, ಎಲ್ಲ ಕೊಂಡು ಮೇಯಿಸೋದೇನಾ?
ಇವಾಗ ತಂದಿರೋದು ಇದು ಎಲ್ಲ ಕೊಂಡು ಮೇಯ್ಸೋದೆ,
ಇದು ತೋಟದ ಜಮೀನೇನಿಲ್ಲ?
ಏನಿಲ್ಲ.
ಸರಿ, ಈಗ ಕೊಂಡು ಮೇಯಿಸೋದಕ್ಕೆ ಎಪ್ಪತ್ತೈದು ಮೊಟ್ಟೆ ತಗೊಂತೀರಿ.
ಹಾಂ,
ಎಪ್ಪತ್ತೈದು ಮೊಟ್ಟೆಗೆ ಎಷ್ಟು ಇಳುವರಿ ತೆಗಿತೀರಿ?
ನಾವು ಇವಾಗ ಎಪ್ಪತ್ತೈದು ಮಟ್ಟೆ ತಗೊಂಡ್ರು ನೂರತ್ತು ನೂರಿಪ್ಪತ್ತು ಕೆ ಜಿ ಬೆಳ್ಕೊಂತೀನಿ ಬೆಳೆ.
ಎಪ್ಪತ್ತೈದು ಮೊಟ್ಟೆಗೆ ನೂರತ್ತು ಕೆ ಜಿ ನೂರಿಪ್ಪತ್ತು ಕೆ ಜಿ ಬೆಳಿತೀರಿ.
ಹ್ಞೂ, ಬೆಳೆ ಚೆನ್ನಾಗಾದ್ರಿ.
ಹಾಂ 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 ಪ್ರತಿ ಆವ್ರೇಜು ಒಂದು ನೂರು ಕೆ ಜಿ ಅಂತೂ ಆಗುತ್ತಾ?
ಹಾಂ, ನೂರು ಕೆ ಜಿ.
ಅಣ್ಣ, ಇದು ರೇಟ್ ಎಷ್ಟಾದ್ರೆ ಅಣ್ಣ ಇವಾಗ ಗುಡ್ ರೇಟು?
ಆರುನೂರ ನಲ್ವತ್ತು ಆರುನೂರ ಮೂವತ್ತು ಗಂಟೆ ಅದೇ
ಆರುನೂರ ಮೂವತ್ತು, ಆರುನೂರ ನಲ್ವತ್ತು, ಆರುನೂರೈವತ್ತು ಗಂಟೆ ಇದೆ.
ಅದೇ ಅದೇ.
ಈ ಅಣ್ಣ, ಈಗ ಈ ಬೆಳೆನಲ್ಲಿ ನಿಮ್ದು ಎಷ್ಟು ಇಳುವರಿ ಬರ್ಬೋದು?
ನಾನು ಇವಾಗ ಇದು ಐವತ್ತು ಮೊಟ್ಟೆ, ಐವತ್ತು ಮೊಟ್ಟೆ ಒಂದು ಎಂಬತ್ತು ಕೆ ಜಿ ಗಂಟ ನಂದು ಅಂದಾಜು.
ಹಾಂ, ಎಂಬತ್ತು ಕೆ ಜಿ.
ಎಂಬತ್ತು ಕೆ ಜಿ ಗಂಟ ಅಂದಾಜು.
ಹ್ಞೂ, ಓಕೆ.
ಹುಳ ವೇಸ್ಟ್ ಇಲ್ಲ.
ಈಗ ಎಂಬತ್ತು ಕೆ ಜಿ ಅಂದರೆ ನಿಮಗೆ ಎಷ್ಟು ಅಮೌಂಟ್ ಆಗ್ತದೆ, ಎಷ್ಟು ಖರ್ಚು ಬಂದೈತೆ?
ನಮ್ಗೆ ಇವಾಗ ಒಂದು ಇಪ್ಪತ್ತು ಇಪ್ಪತ್ತ್ಮೂರು ಇಪ್ಪತ್ನಾಲ್ಕು ಸಾವಿರ ಖರ್ಚು ಬಂದೈತೆ ಇವಾಗ.
ಹಾಂ ಹಾಂ ಇಪ್ಪತ್ತ
ಇಪ್ಪತ್ತ್ಮೂರು ಇಪ್ಪತ್ನಾಲ್ಕು ಸಾವಿರ
ಟೋಟಲ್ಲು ಎಷ್ಟು ಅಮೌಂಟ್ ಬರ್ಬೋದು ಇದರಿಂದ ನಿಮ್ಗೆ?
ಇವಾಗ ಟೋಟಲ್. ಅದಕ್ಕೆ ಎಂಬತ್ತು ಕೆ ಜಿ ಅಂದರೆ ಅದಕ್ಕೆ ಆರುನೂರು ರೂಪಾಯಿ ಹಾಕೊಂಡ್ರು ಲೆಕ್ಕ
ಅದರಲ್ಲಿ ಇಪ್ಪತ್ತೈದು ಸಾವಿರ ಹೋದರೆ ಇನ್ನು ಉಳಿದಿರೋದು ಲಾಭ.
ಲಾಭ.
ಓಕೆ, ಅಂದರೆ ನಿಮ್ಮ ಪ್ರಕಾರ ಹಂಡ್ರೆಡ್ ಪರ್ಸೆಂಟು ರೇಷ್ಮೆ ಬೆಳೆಸೋದ್ರಿಂದ ಲಾಭ ಇದೆ ಅಂತ ಹೇಳ್ತೀರಾ?
ಹಾಂ, ಲಾಭ ಅದೇ.
ಲಾಭ ಇರೋದ್ರಿಂದನೇ ನೀವು ಇಷ್ಟು ವರ್ಷದಿಂದ ಮಾಡ್ತಾ ಇರೋದು.
ಹ್ಞೂ, ಇಷ್ಟು ವರ್ಷದಿಂದ ಮಾಡ್ತಾರೆ. ಮನೆ ಎಲ್ಲ ಕಟ್ಟಿರೋದು, ಬ್ಯಾಂಕ್ಲಾಗ ಲೋನ್ ತಗೊಂಡಿದ್ದೀನಿ.
ಹಾಂ ಹಾಂ
ಅವು ಒಂದು ತಿಂಗಳು ಡ್ಯೂ ಇಲ್ಲ, ಅವು ಮೇಂಟೈನ್ ಮಾಡ್ಕೊಂಡು ಹೋಗ್ತಾ ಇದ್ದೀನಿ.
ಹ್ಞೂ ಹ್ಞೂ ಅಣ್ಣ, ಇದ್ರ ಜೊತೆಗೆ ನಿಮ್ಮ ಮನೇಲಿ ಹಸುಗಳು, ಮೇಕೆಗಳು, ಕುರಿಗಳು ಏನಾದ್ರು ಮೇಯಿಸ್ತೀರಾ?
ಹಾಂ, ಇದ್ರಿಂದನೇ ಮೇಂಟೈನ್. ಬೇರೆ ಎಲ್ಲಿ ನಾವು ಒಂದು ರೆಕ್ಕೆ ಮೇವ್ಕೊಳಲ್ಲ.
ಓ, ಇದು ಹುಳ ಮೇಯಿಸೋದ್ರಿಂದ ನಿಮಗೆ ಮೇವು ಉಳ್ಕೊಂತದೆ.
ಹುಳ ಮೇಯ್ಸೋದ್ರಿಂದ. ಹಾಂ, ಹುಳ ಮೇಯ್ಸೋದ್ರಿಂದ ಇವಾಗ ಐದು ಕುರಿ ಅವೆ, ನಾಲ್ಕು ಹಸು ಅವೆ, ಎಲ್ಲ ಇವು ಮೇಂಟೆನೆನ್ಸು.
ಹಾಂ ಹಾಂ ಅಂದರೆ ಈಗ ಹುಳ ಮೇಯಿಸೋದ್ರಿಂದನೇ ಮೇಂಟೆನೆನ್ಸ್ ಆಗ್ತದೆ ಅದಕ್ಕೆ,
ಹಾಂ, ಮೇಂಟೆನೆನ್ಸು ಈಗ ಡೈಲಿ ಅಂದರೆ ಒಂದು ಸಾವಿರ ರೂಪಾಯಿ ಮೇಲೆ ಬೇಕು ಅವಕ್ಕೆ. ನಾವು ಮೇವು ಮೇವು ಪೇಟೆಗೆ ತಂದು ಹಾಕ್ಬೇಕಂದ್ರೆ ಒಂದು ಸಾವಿರ ರೂಪಾಯಿ ಬೇಕು ಒಂದು ಒಂದು ದಿನಕ್ಕೆ.
ಮೇವು ಅದೆಲ್ಲನೂ ಉಳ್ಕೊಂತ ಇದೆ. ಹಾಂ, ಸರಿ ಸರಿ. ಈಗ ಹಾಲು ಎಷ್ಟಾಗ್ತಾ ಇದ್ರಣ್ಣ?
ಹಾಲು ಬೆಳಗ್ಗೆ ಹದಿನೈದು, ಸಾಯಂಕಾಲ ಒಂದು ಹನ್ನೆರಡು ಹದಿಮೂರು.
ಹಾಂ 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 ಹಾಲು ಬಿಲ್ ಎಷ್ಟು ಬರ್ತದೆ ನಿಮಗೆ ಹದಿನೈದು ದಿನಕ್ಕೆ ಇಲ್ಲ ತಿಂಗಳಿಗೆ?
ಹದಿನೈದು ದಿನಕ್ಕೆ ಒಂದು ಸತಿ ಒಂದು ಹನ್ನೆರಡು ಸಾವಿರ, ಹದಿಮೂರು ಸಾವಿರ, ಹದಿನಾಲ್ಕು ಸಾವಿರ. ಲೋನು ಎಲ್ಲ ಹೋಗಿ ನಮ್ಗೆ ಒಂದು ಎಂಟು ಒಂಬತ್ತು ಸಾವಿರ ಉಳ್ಕೊಂತದೆ.
ಹಾಂ, ಎಂಟೊಂಬತ್ತು ಸಾವಿರ ಉಳ್ಕೊಂತದೆ. ಒಟ್ಟಿನಲ್ಲಿ ಆರಾಮಾಗಿ ಜೀವನ ಮಾಡ್ತಾಯಿದ್ರಿ.
ಹಾಂ, ಜೀವನಕ್ಕೆ ಏನು ಹೆಚ್ಚಿನಿಲ್ಲ.
ಹಾಂ ಹಾಂ ಸಿಲ್ಕ್ ಆ್ಯಂಡ್ ಮಿಲ್ಕು.
ಹಾಂ, ಸಿಲ್ಕನ್ ಮಿಲ್ಕ್.
ಸರಿ ಸರಿ.
ಅಣ್ಣ, ಈಗ ನೀನು ರೇಷ್ಮೆ ಬೆಳೀತಾ ಇದೆಯಲ್ಲ, ಈ ಬೆಳೆನ ಎಲ್ಲರೂ ಬೆಳಿಬೋದಾ?
ಹೌದು, ಎಲ್ಲರೂ ಬೆಳಿಬೋದು.
ಇದಕ್ಕೆ ಹಾಂ ಹಾಂ ಹಾಂ
ಇಂಟ್ರೆಸ್ಟ್ ಇರಬೇಕು. ಇಂಟ್ರೆಸ್ಟ್ ಇದ್ದು ಅದ್ರ ಮೇಲೆ ಗಮನ ತಗೊಂಬಿಟ್ರೆ ಎಲ್ಲರೂ ಬೆಳಿಬೋದು.
ಹಾಂ ಸರಿ.
ಇದ್ರಾಗೇನು ನಷ್ಟ ಆಗಿದೆ ಅಂತ ಯಾವಕ್ಕೂ ನಮ್ಕ ಗೊತ್ತಾಗಿಲ್ಲ.
ಅಂದರೆ ನಷ್ಟ ಇಲ್ಲೇ ಇಲ್ಲ, ಎಲ್ಲನೂ ಕಂಪ್ಲೀಟ್ ಲಾಭನೇ.
ನಷ್ಟ ಆಗಿದೆ ಅಂತ ಇವಕ್ಕೂ ಗೊತ್ತಿಲ್ಲ. ಬೆಳೆ ಏನೋ ಏರುಪೇರು ಆಗ್ತದ, ಅದಕ್ಕದಕ್ಕಾಗಿ ನಮ್ ಕೂಲಿ ಆದ್ರೂ ಸಿಗ್ತದ,
ಹಾಂ, ಕೊನೆಯ ಪಕ್ಷ ಎಲ್ಲ ಲಾಸ್ ಆದ್ರೂ ಕೂಲಿನಾದರೂ ಸಿಕ್ಕೇ ಸಿಗ್ತದೆ.
ಕೂಲಿ ಆದ್ರೂ ಸಿಗ್ತದ, ದನಗಳಿಗೆ ಮೇವು ಸಿಗ್ತದ.
ಹಾಂ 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 ಹಾಂ
ಅಂದ್ರೆ ಇವಾಗ ನಾವೆಲ್ಲೋ ಹೋಗಿ ಕುಂತ್ಕೊಂತೀರಿ, ಆ ಟೈಮ್ ಪಾಸ್ ಇಲ್ಲಿ ಮಾಡ್ಕೊಂಬಿಟ್ರೆ ಇದ್ರನ್ನೇನು ನಷ್ಟ ಇಲ್ಲ.
ಹಾಂ. ಅಣ್ಣ, ಎಷ್ಟು ಸೊಪ್ಪು ಹಾಕ್ತೀರಿ ನೀವು?
ನಾವು ಕರೆಕ್ಟಾಗಿ ಅಲ್ಲಿಗೆ ದಿನಕ್ಕೆ ಒಂದು ದಿನಕ್ಕೆ ನಾಲ್ಕು ಸೊಪ್ಪು ಹಾಕ್ತಾನೆ, ನಾಲ್ಕು ಸೊಪ್ಪು ಹಾಕ್ತಾನೆ
ನಾಲ್ಕು ಸೊಪ್ಪು ಬೇಸಿಗೆನಲ್ಲ ಅಥವಾ ಎಲ್ಲ ಟೈಮಲ್ಲ?
ಎಲ್ಲ ಟೈಮಲ್ಲಿ.
ಅಂದರೆ ಒಳ್ಳೆ ಇಳುವರಿ ತೆಗಿತಾ ಇರೋ ಕಾರಣನೇ ಅದು ನಾಲ್ಕು ಸೊಪ್ಪು.
ಹಾಂ, ನಾಲ್ಕು ಸೊಪ್ಪು ಅಂದರೆ ಒಂದೇ ಸತಿ ಒಂದೊಂದು ಪನ್ನೆ ಹಂಗೆ ಅದನ್ನ ಬಿಡ್ತಾರ, ಅದು ಎಫೆಕ್ಟ್ ಆಗ್ತದ.
ಹಾಂ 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 ಹಾಂ
ಹುಳುಕ್ಕೆ ಉಸಿರಾಟಕ್ಕೆ ಕಮ್ಮಿ, ಗಾಳಿ ಸಾಕಾಗಲ್ಲ, ಒಳಗೆ ಲೇಟಾಗಿ ಬರಬೇಕಲ್ಲ ಅದು ಹುಳ.
ಹಾಂ ಹಾಂ ಹಾಂ. ಓಕೆ, ಯಾವ್ಯಾವ ಟೈಮಲ್ಲಿ ಕೊಡ್ತೀರಿ ನೀವು ಸೊಪ್ಪು?
ಬೆಳಗ್ಗೆ ನಾಲ್ಕು ಗಂಟೆಗೆ ಒಂದು ಸೊಪ್ಪು, ಆಮೇಲೆ ಮಧ್ಯಾಹ್ನ ಹನ್ನೆರಡೂವರೆ ಒಂದು ಗಂಟೆಗೆ ಒಂದು ಸೊಪ್ಪು, ತಿರ್ಗಾ ಆಮೇಲೆ ಸಾಯಂಕಾಲ ನಾಲ್ಕು ನಾಲ್ಕೂವರೆಗೆ ಸೊಪ್ಪು ಹಾಕ್ಬಿಡ್ತೀವಿ.
ಹಾಂ ಹಾಂ
ತಿರ್ಗಾ ಆಮೇಲೆ ನಾವು ಜೀವದಾನಕ್ಕೆ ಮೇವು ಹಾಕಿ ಮುಳುಗೋ ಸೀಸನ್ಗೆ
ಹಾಂ. ಮಲಗೋ ಸೀಸನ್ ಅಂದರೆ ಎಷ್ಟು ಗಂಟೆ?
ಒಂದು ಒಂಬತ್ತುವರೆ ಹತ್ತು ಗಂಟೆ ಒಳಗೆ,
ಹತ್ತು ಗಂಟೆಗೆ. ಹಾಂ ಹಾಂ. ಅದಕ್ಕೆ ನೀವು ಇಷ್ಟು ಇಳುವರಿ ತೆಗೆಯೋಕೆ ಆಗ್ತಾ ಇರೋದು.
ಹಾಂ ಹತ್ತು ಗಂಟೆ ಒಳಗೆ ಇನ್ನೊಂದು ತೆಳ್ಳಗ ಒಂದೊಂದು ರೆಕ್ಕೆ ಹಾಕ್ಬಿಟ್ಟು ಆರಾಮಾಗಿ ರೆಸ್ಟ್ ತಗೊಂತೀವಿ.
ಹಾಂ ಹಾಂ.
ಆಮೇಲೆ ಬೆಳಗ್ಗೆ ನಾಲ್ಕು ಗಂಟೆಗೆ ಸ್ಟಾರ್ಟ್ ಮಾಡ್ತೀವಿ.
ತಿರುಗಿ ಸ್ಟಾರ್ಟ್ ಮಾಡ್ತೀರಿ. ಹಾಂ ಹಾಂ ಹಾಂ, ಸರಿ.
ಕರೆಕ್ಟಾಗಿ ಎಂಟು ದಿನ ರೋಸ್ಟ್ ಟೆನ್ಷನ್ ಅಷ್ಟೇ. ಅಂದರೆ ಹಾಂ, ಎಂಟೇ ದಿನ.
ಲಾಸ್ಟಾಗಿ ಎಂಟು ದಿನ. ಈ ಎಷ್ಟು ಜರ್ದು ಹುಳ ತಗೊಂಬರ್ತೀರಿ ನೀವು ತಗೊಂಬಂದರೆ?
ನಾವು ಎರಡು ಜರ ಹುಳ ತರ್ತೀವಿ.
ಎಲ್ಲಿಂದ ತರೋದಣ್ಣ?
ಇವಾಗ ತಂದಿದ್ದು ಸಾವುಕ್ನಳ್ಳಿದು, ಸಾವುಕ್ನಳ್ಳಿ
ಸಾವುಕ್ನಳ್ಳಿದು. ಬೆಳೆ ಎಲ್ಲ ಚೆನ್ನಾಗಿ ಕೊಡ್ತಾವ್ರೆ.
ಬೆಳೆ ಮಾತ್ರ ಚೆನ್ನಾಗಿ ಕೊಡ್ತಾವೆ.
ಹಾಂ ಹಾಂ ಹಾಂ. ನೂರು ಮೊಟ್ಟೆಗೆ ಇದು ಒಂದು ಜರ್ ತಗೊಂತೀರಾ, ಎರಡು ಜರ್ ತಗೊಂತೀರಾ, ಮೂರು ಜರ್ ತಗೊಂತೀರಾ?
ನಾವು ಎರಡೇ ಎರಡು ಜರ್ದೆ ತಗೊಂಡೋದು.
ಎರಡು ಜರದ್ದೆ.
ಹ್ಞೂ, ಎರಡು
ಅಂದರೆ ಎರಡು ಜರ್ ತೊಗೊಂಡ್ರೆ ಚೆನ್ನಾಗಿ ಬೆಳೆಗಳಾಗ್ತವೆ ಅಂತನಾ? ಸರಿ.
ಎರಡು ಜರ್ ತಗೊಂಡ್ರೆ ನಮ್ಗೆ ಮೇಂಟಿಂಗ್ ಅದು ಚೆನ್ನಾಗಿರ್ತದ, ಹುಳುವು ಹೆಂಗೆ ಅಂತ ಅದ್ರಾಗ ಗೊತ್ತಾಗ್ತದ.
ಹಾಂ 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 ಹಾಂ.
ಬೇರೆದು ಮೂರು ಜರ್ದು ಕೊಡ್ತಾರ, ಮೂರು ಜರ್ದು ನಮ್ಗೆ ಲೆಕ್ಕ ಸಿಕ್ಕಲ್ಲ ಅಂದ ಸಿಕ್ಕಲ್ಲ.
ಓಕೆ. ಹಾಂ ಹಾಂ.
ಎರಡು ಜರ್ದು ಅಂದರೆ ನಮ್ಗೆ ಲೆಕ್ಕ ಸಿಗ್ತದ, ಹೆಂಗೆ ಇದನ್ನ ಮೇಂಟೈನ್ ಮಾಡಬೇಕು.
ಓಕೆ.
ಹುಳ ನೋಡಿದ್ರೇನೆ ಎರಡು ಜರ್ ಕಣ್ಣು ಕೊಡೋದು,
ಹಾಂ. ಹ್ಞೂ.
ಎರಡು ಜರ್ ಕಣ್ಣು ಮಾಡಿಕೊಡೋದು ಅವರು.
ಆಮೇಲೆ ಎರಡನೇ ಜ್ವರದಿಂದ ಆಚೆಗೆ ನೀವು ಮೇಯಿಸ್ಕೊಂತೀರಿ.
ಆ ಎರಡು ಜರ್ನಿಯಿಂದ ಮಾಗ ಗಂಟ ನಮ್ಮ ಹ್ಯಾಂಡ್ ಓವರ್ ಇರ್ತದೆ.
ಹಾಂ.
ನಾವು ಹೆಂಗೆ ಬಳಸ್ಬೇಕು, ಯಾವ ಯಾವ ಕಿಟಕಿ ಹೆಂಗೆ ಮಾಡಬೇಕು, ಯಾವ ಟೈಮ್ ಹಾಂ ಯಾವ ಟೈಮ್ಗೆ ಯಾವ ಕಿಟಕಿ ಹೆಂಗೆ ಮಾಡಬೇಕು, ಏನು ಏನು ಎತ್ತ ಅಂತ ಹುಳ ಓಡ್ಸಾತದ.
ಹ್ಞೂ, ವಾತಾವರಣ ಯಾವ ಥರ ಮೇಂಟೈನ್ ಮಾಡಬೇಕು ಅಂತ. ಹಾಂ. ಹ್ಞೂ.
ಸೊಪ್ಪಾಕಕ್ಕೆ ಹೋಗಿ ಓದ್ತಿರ್ತಾನೆ.
ಹಾಂ ಹಾಂ ಹಾಂ.
ಆವಾಗ ಅದನ್ನೇ ಓಡ್ಸಾಗಿರೋ ಹುಳುನೇ ಎತ್ತಿ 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 ಹಂಗೆ ಬಿಡ್ತಾ ಇದ್ರೆ ಅದೇ ತೆಳುವಾತ ತೆಳುವಾತ ಬರ್ತಾ ಇರ್ತದ. ಜರ್ಕುನು ಅಷ್ಟೇ ನೀಟಾಗಿ ಬರ್ತಾವ.
ಹ್ಞೂ.
ಇವಾಗ ಎಂಟು ಒಂಬತ್ತು ಸೊಪ್ಪು ತಕಂತಾವ, ಎಲ್ಲ ಆರು ಸೊಪ್ಪು ಲಾಸ್ಟ್ ಆತವ.
ಹ್ಞೂ.
ತೆಳು ಮಾಡ್ಕೊಂಡು ತೆಳು ಮಾಡ್ಕೊಂಡು ಹೋಗ್ತಾ ಇದ್ರೆ ಆ ಹುಳು ಸೊಪ್ಪು ಅವು ಕರೆಕ್ಟಾಗಿ ಸಿಗ್ತಾ ಇರ್ತದ ತಿನ್ನಾಕ.
ಹಾಂ ಹಾಂ. ಹಾಂ. ಹಾಂ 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 ಹಾಂ.
ತಿನ್ನಾಕ ಸಿಕ್ಕಿದಾಗ ಅವು ಒಂದೇ ಲೆಕ್ಕಾಚಾರಕ್ಕ ಹಣ್ಣಾಗಕ್ಕೆ ಚಾನ್ಸ್ ಇರ್ತದ.
ಓಕೆ ಅಣ್ಣ, ಈಗ ನೀವು ನೀವು ಎಷ್ಟು ಜನ ಹುಳ ಮೇಯಿಸ್ತೀರಿ ನಿಮ್ಮ ಮನೇಲಿ?
ನಾನು ನನ್ನ ಮಗನ ಮೇಯ್ಸಿದೆ.
ಹಾಂ.
ನನ್ನ ಮಗನು ಯಾವುದೋ ವೆಹಿಕಲ್ ತಕೊಂಡು ಸ್ವಂತ ನಾವೇ ತಕ್ಕೊಟ್ಟಿದ್ದೀರಿ.
ಹಾಂ, ಸ್ವಂತ ತಗೊಂಡ್ರಾ? ಹಾಂ, ನೀವೇ ತಗೊಟ್ಟಿದ್ದೀರಿ? ಹಾಂ ಹಾಂ.
ಆ ವೆಹಿಕಲ್ ತಕೊಂಡ್ಮೇಲೆ ನಾನು ನಮ್ಮ ಮನೆಗೆ ನಮ್ಮ ಹೆಂಗಸರು ಅಷ್ಟೇ ಮೇಂಟೈನ್ ಮಾಡ್ತೇವೆ.
ಹಾಂ. ಓ, ನೀವೇ ಮೇಂಟೈನ್ ಮಾಡ್ಕೊಂತೀರಿ.
ಹಾಂ, ನಾವೇ ಮೇಂಟೈನ್.
ಹುಳ ಹಣ್ಣಾದ್ಮೇಲೆ ಏನಾದರೂ ಆಳುಗಳನ್ನ ತಗೊಂತೀರಾ?
ಒಬ್ಬರೇ ಒಬ್ರನ್ನ ತಗೊಂತೀವಿ.
ಹಾಂ, ಲಾಸ್ಟ್ ದಿನ.
ಹಾಂ, ಒಬ್ಬರನ್ನೇ.
ಸರಿ ಸರಿ, ಓಕೆ ಅಣ್ಣ, ಒಳ್ಳೆ ತುಂಬ ಖುಷಿ ಆಯಿತು. ನೀವು ನಿಜವಾಗ್ಲೂ ಹೇಳಬೇಕು ಅಂತಂದರೆ ಏನೂ ಇಲ್ದಿರ ಬಂದು ಒಂದು ಹಂತಕ್ಕೆ ಬೆಳೆದಿದ್ದೀರಿ.
ಹ್ಞೂ.
ನಿಮಗೆ ಒಳ್ಳೇದಾಗಲಿ. ನಿಮ್ಮ ನೆಕ್ಸ್ಟ್ ಮುಂದಿನ ಬೆಳೆಗಳು.
ಹುಡುಗರ್ನು ಅಷ್ಟೇ ಹುಡುಗರ್ನು ಅಷ್ಟೇ ಇವಾಗ ಓದಿಸಿದ್ದೀನಿ.
ಅಣ್ಣ. ಹಾಂ.
ಇವನು ಏನೋ ಕಾರಣದಿಂದ ಹೋಗಿಲ್ಲ ಮಗನು.
ಹಾಂ.
ಮಗಳು ಇವಾಗ ಚೆನ್ನಾಗಿ ಓದವಳೆ.
ಏನು ಓದಿದ್ದಾಳೆ ಮಗಳು?
Master master ಮೂರು ತಿಂಗಳಿಂದ ಕೆಲ್ಸಕ್ಕೆ ಹೋಗ್ತಾವಳೆ, ಬ್ಯಾಂಕ್ ಕೆಲ್ಸಕ್ಕ.
Master master degree. ಹಾಂ, ಸೂಪರ್.
ಒಳ್ಳೆ ಕೆಲ್ಸ ಸಿಕ್ಕಿದೆ.
ಹಾಂ ಹಾಂ ಹಾಂ.
ಹ್ಞೂ. ಇಬ್ಬರನ್ನೂ ಅವ್ರನ್ನೂ ಏನು ಮೋಸ ಮಾಡಿಲ್ಲ, ಓದಿಸಿದ್ದೀನಿ ಇದೆ ಇದ್ರಾಗೆ.
ಹಾಂ ಹಾಂ ಹಾಂ.
ಹ್ಞೂ.
ಅಣ್ಣ, ನಿಮಗೆ ಬೇರೆ ಬೇರೆ ಅಭ್ಯಾಸಗಳು?
ಬೇರೆ ಏನಿಲ್ಲ, ಬೀಡಿ ಅಷ್ಟೇ.
ಬಿಡಿ, ಡ್ರಿಂಕ್ಸ್ ಏನಿಲ್ಲ?
ಹಾಂ, ಡ್ರಿಂಕ್ಸು ಗಿಂಕ್ಸು ಅಷ್ಟಕ್ಕೆ ಇಲ್ಲ.
ಹಾಂ. ಓಕೆ ಓಕೆ ಅಣ್ಣ, ತುಂಬ ಖುಷಿ ಆಗ್ತದೆ ನಿಮ್ಮಂಥವ್ರು ನೋಡಿದರೆ. ಯಾಕೆ ಅಂತಂದರೆ ನೀವು ಕಷ್ಟದಿಂದ ಮೇಲೆ ಬಂದಿದ್ದೀರಿ, ಇವತ್ತೂ ಕಷ್ಟಪಟ್ಟು ಸಂಪಾದನೆ ಮಾಡ್ತಾಯಿದ್ದೀರಿ.
ಹಾಂ ಹಾಂ
ಒಂದು ತಿಂಗಳಿಗೇನು ಇಲ್ಲ ಅಂದರೂ ಒಂದು ಮೂವತ್ತರಿಂದ ನಲ್ವತ್ತು ಸಾವಿರ ಸಂಪಾದನೆ ಮಾಡ್ಬೋದಾ?
ಹಾಂ ಹಾಂ.
ಮೂವತ್ತು ನಲ್ವತ್ತು ಆಗ್ಬೋದಾ ಅಥವಾ ಐವತ್ತಾಗುತ್ತಾ? ಎಷ್ಟಾಗುತ್ತೆ ಒಂದು ಅಂದಾಜು?
ಒಂದು ಅಂದಾಜು ಅದೇ ಒಂದು ನಲ್ವತ್ತು.
ನಲ್ವತ್ತು ಸಾವಿರ ಆಗುತ್ತೆ.
ಹ್ಞೂ.
ಓಕೆ ಅಣ್ಣ, thank you. ನೋಡಿದ್ರಲ್ಲ ವೀಕ್ಷಕರೇ, ಸಂಜೀವಪ್ಪನವರು ಯಾವ ರೀತಿ ತಮ್ಮ ಬೆಳೆಗಳನ್ನು ಬೆಳೀತಾ ಇದ್ದಾರೆ, ಯಾವ ರೀತಿ ಲಾಭ ಮಾಡ್ತಾ ಇದ್ದಾರೆ ಅಂತೇಳಿ. ನೀವೇನಾದರೂ ರೇಷ್ಮೆ ಹುಳುಗಳನ್ನ ಮೇಯಿಸ್ತಾ ಇದ್ದರೆ ಎಷ್ಟು ಮೊಟ್ಟೆಗಳನ್ನು ಮೇಯಿಸ್ತಾ ಇದ್ದೀರಿ ಅಂತೇಳಿ ಕಮೆಂಟ್ಸ್ ಬಾಕ್ಸಲ್ಲಿ ಕಮೆಂಟ್ಸ್ ಮಾಡಿ ತಿಳಿಸಿ ಅಂತ ಹೇಳ್ತಾ ಈ ಒಂದು ವಿಶೇಷವಾದಂಥ ಸುಂದರವಾದಂಥ ಸಂಚಿಕೆಯನ್ನು ನಾನು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು. ಎಲ್ಲ ರೈತರಿಗೂ ಶುಭವಾಗಲಿ. All the best. Thank you.